ಮೂರು ಸಾಗರ ನೂರು ಮಂದಿರ ದೈವ ಶಾಸ್ತ್ರವಿದ್ದರೆ, ಗಂಗೆ ಇದ್ದರೆ, ಸಿಂಧು ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ದುಷ್ಟ ರಾಜಕಾರಣಿಗಳು ಈ ದೇಶದಲ್ಲಿದ್ದರೆ ರೈತ ಹೆಂಗ ಬದಲಾಗೋದು? ಭಾರತ ಮಾತೆಯನ್ನ ಸ್ಮರಣೆ ಮಾಡಿಕೊಂಡು ಆಗಮಿಸಿದ ಎಲ್ಲ ಪೂಜ್ಯರಿಗೂ ರೈತರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣ ಶರಣಾರ್ಥಿಗಳು. ಆತ್ಮೀಯ ರೈತರೇ, ಇಲ್ಲಿಯವರೆಗೆ ನಾನು ನೋಡ್ತಾ ಇದ್ದೇನೆ, ಹಲವಾರು ವರ್ಷಗಳಿಂದ ನಮ್ಮ ಕಬ್ಬಿಗೆ ರೇಟ್ ಎಟ್ ಕೊಡಾಕತ್ಯಾರಿ? ಮೂರ್ ಸಾವಿರ. ಅಂದ್ರ ಒಂದ್ ಕಿಲೋಕ್ ಏನ್ ರೇಟ್ ಬಿತ್ರಿ? ಎಷ್ಟ್ರಿ? ಮೂರ್ ರೂಪಾಯಿದಾಗ ಅಂಗಡಿಯಾಗ ಏನ್ ಖರೀದಿ ಮಾಡಾಕ್ ಹೋಗೋಣ್ರಿ? ಅಂದ್ರ ರೈತ ಕುರ್ಕುರಿ ಚಾಕ್ಲೇಟ್ ತಿನ್ಲಿ. ಹೆಂಗಲ್ಲ ನೋಡ್ರಿ, ಕುರ್ಕುರಿ ಖರೀದಿ ಮಾಡಕ್ ಹೋಗ್ರಿ, ಅದು ಐದು ರೂಪಾಯಿ ಮ್ಯಾಲದ ಕುರ್ಕುರಿ ಸಿಗಂಗಿಲ್ಲ ನಿಮಗ. ಎಂಟನೇ ಬರೀ ಚಾಕ್ಲೇಟ್ ತಿನ್ಕೋತ ಹೋಗ್ಲಿ ರೈತ, ಬರೀ ಮೂರ್ ರೂಪಾಯಿ. ನಾನೇ ಮೂರ್ ರೂಪಾಯಿಕ್ ರೈತಗೆ ಒಂದು ಕಿಲೋ ನೀವು ಕಬ್ಬು ತಗೋಕತ್ತೀರಿ ಅಂದ್ರ ಇವ್ ರೈತ ಬೆಳಿಲಿಪ್ಪ, ಎಲ್ಲಿ ಬೆಳಿಬೇಕು ಮೂರ್ ರೂಪಾಯಿದಾಗ? ಮತ್ ಅವ್ರ ಪಗಾರ ಹೆಂಗ? ಮೂರ್ ರೂಪಾಯಿ ತಗೋಬಾರ್ದನ? ನಾನ ಕೊಡ್ತೀನಿ ತಿಂಗಳ ಮೂರ್ ರೂಪಾಯಿ ಬಾ. ಅರೇ ಅವ್ರ ಪಗಾರ ಅಂದ್ರ ಲಕ್ಷ ಲಕ್ಷ ಅತ್ತ, ನಮ್ಮ ರೈತಗ ಮೂರ್ ರೂಪಾಯಿ ಅತ್ತ. ಅರೇ ಕಿಸಬಾಯಿ, ರೈತ ಅಂದ್ರ ಏನ? ಅರೇ ಎಲ್ಲ ನಾಡಿನ ಎಂಬತ್ನಾಲ್ಕು ಲಕ್ಷಗೆ ಜೀವರಾಶಿಗೆ ಅನ್ನ ಕೊಡ ಮೂರ್ ರೂಪಾಯಿ ಕೊಡೋದು, ನಿಮ್ಮ ಪಗಾರ ಹೆಚ್ಚು ಮಾಡ್ಕೋದು, ಟಿ ಎ ಡಿ ಹೆಚ್ಚು ಮಾಡ್ಕೋದು, ತಿಂಗಳಿಗೊಂದು ಕಾರ್ ಬದಲು ನೋಡೋಣ, ಕಾರಿಗೆ ಮೂರ್ ರೂಪಾಯಿ ಕೊಡು. ಹೌದಲ್ಲ? ಕಾರಿಗೆ ಮೂರ್ ರೂಪಾಯಿ ಕೊಡ್ಲಾ? ಮೂರ್ ರೂಪಾಯಿದ ಕಾರ್ನ್ಯಾಗ ಏನೇನ್ ಸಿಗ್ತದ? ಹವಾ ಹಾಕೊಂಡ್ ಹತ್ತು ರೂಪಾಯಿ ತಗೋತಾನ. ನೀ ಹವಾ ಹಾಕಾಕ ಹತ್ತು ರೂಪಾಯಿ ಕೊಟ್ಟೆ ಅಂದ್ರ ನಮ್ಮ ರೈತರ ಹವಾ ತೆಗ್ಯಾಕ ಕೂತಾರ. ಏನ್ ವಿಚಿತ್ರ! ಹಗಲ ರಾತ್ರಿ ನಿದ್ದೆ ನೀರಡಿಕೆ ಬಂಧು ಬಾಂಧವರು ಸಂಬಂಧಿಕರನ್ನು ಎಲ್ಲಾ ತೊರೆದು ದಿನಪೂರ್ತಿ ಹಗಲಲ್ಲಿ ಇಪ್ಪತ್ನಾಲ್ಕು ತಾಸುಗಳ ದುಡಿದು ವರ್ಷ ಪೂರ್ತಿ ದುಡಿದಾಗ ಒಂದ್ ಎಕರೆಗೆ ನಲವತ್ತು ಐವತ್ತು ಟನ್ ಕಬ್ಬು ತಯಾರಾಗಬೇಕಾಯ್ತ್ರ ಎಷ್ಟು ಕಷ್ಟ ಪಟ್ಟಿದಾನ. ಇಟ್ಟೆಲ್ಲ ಕಷ್ಟಪಟ್ಟಾಗ ಕೇವಲ ಮೂರು ರೂಪಾಯಿ ಕಿಲೋ ಕಬ್ಬು ಒಯ್ತೀರಂದ್ರ ಎಷ್ಟು ದುಷ್ಟರಿರ್ಬೇಕು, ಎಷ್ಟು ಅಪ್ರಾಮಾಣಿಕರಿರ್ಬೇಕು, ನೀವೇ ವಿಚಾರ ಮಾಡಿ. ಮೊನ್ನೆ ನಿಮಗೊಂದು ಘಟನೆ ಹೇಳ್ತು ನಾನು. ಜಾತಿ ಜನಗಣತಿ ಮಾಡಿದ್ರ ಒಪ್ಕೋತಿರಿಲ್ಲ? ಒಬ್ಬ ಮಾಸ್ತರ್ಗ ಒಂದು ಮನೆಗೆ ನೂರು ರೂಪಾಯಿ ಐತ್ರಿ. ಎಟ್ರಿ? ಒಂದು ನೂರು ರೂಪಾಯಿ ಕೊಟ್ಟ ಜಾತಿ ಜನಗಣತಿ ಕರ್ನಾಟಕ ತುಂಬದೆಲ್ಲ ಮಾಡಿದ್ರು. ಮಾಸ್ತರ್ಗಳೇ ಸಾಲಿ ಸೂಟಿ ಕೊಟ್ಟ ನೂರು ರೂಪಾಯಿ ಕೊಟ್ಟ ಜಾತಿ ಜನಗಣತಿ ಮಾಡಿದ್ರು. ನಾ ಹೇಳಕತ್ತೀನಿ, ಒಂದು ಸಲ ನೀವು ವಿಚಾರ ಮಾಡ್ರಿ, ಬೆಳೆಗಳ ಗಣತಿ ಯಾವಾಗ ಮಾಡೋರು? ಅರೇ ಯಾವ್ಯಾವ ಬೆಳೆಗೆ ಎಟ್ಟೆಟ್ಟು ಕೊಡಕತ್ತೇನ ಅನ್ನೋದು ಅರುವರೆ ಬೇಕೋ ಬೇಡ? ರೈತ ಉಳ್ಳಾಗಡ್ಡಿ ಬೆಳೆದ, ಹಗಲ ರಾತ್ರಿ ಕೂಡಿ ಉಳ್ಳಾಗಡ್ಡಿ ಬೆಳೆದ, ಇವತ್ತೆಲ್ಲ ದಂಡಿಗೆ ಒಟ್ಟಿ ಬಿಟ್ಟಿದ, ಕಿಮ್ಮತ್ತಿಲ್ಲ. ಒಂದು ಸಲ ವಿಚಾರ ಮಾಡೋಣ, ನಮ್ಮ ರೈತರ ಹಗಲ ರಾತ್ರಿ ಕಬ್ಬು ಬೆಳೆದ, ಮೂರು ರೂಪಾಯಿ ಕಿಲೋ ತಯಾರಾತು. ಅರೇ ಮೂರು ರೂಪಾಯಿ ಕಿಲೋ ಕಬ್ಬನ್ಯಾಗ ಏನೇನು ತಕ್ಕೊಂಡ್ರಿ? ಎಥನಾಲ್ ತಯಾರು ಮಾಡಿದ್ರಿ, ಸಕ್ಕರೆ ತಯಾರು ಮಾಡಿದ್ರೆ, ಅದ್ರಾಗ ಹಲವಾರು ಪ್ರಾಡಕ್ಟ್ ಬೈ ಪ್ರಾಡಕ್ಟ್ಗಳು ಮಾಡದಾವ, ಎಲ್ಲಾ ತಯಾರ, ಎಲ್ಲಾ ಮಾರ್ಕೋತಾರ್ರಿ. ಎಲ್ಲಾ ಮಾರ್ಕೊಂಡ್ರು ನಮ್ಮ ರೈತರಿಗೆ ಕೊಡೋದಷ್ಟ್ರಿ ಮೂರ್ ರೂಪಾಯಿ. ಮೂರ್ ರೂಪಾಯಿದಾಗ ಇವ್ ಮನಿ ಕಟ್ಟಾವತ್ರಿ ನಮ್ಮ ರೈತರು. ಮೂರ್ ರೂಪಾಯಿದಾಗ ಏನ್ ಕಟ್ತಿರು? ಆ ಮತ್ತ ರೈತ ಮನಿ ಕಟ್ಟಬೇಕ, ಮನಿ ಕಟ್ಟತ್ ಏನ್ ಮೂರ್ ರೂಪಾಯಿದಾಗ ಏನ್ ಕಟ್ಟೊಂಡ್ರು? ಈಗ ರೈತರಿಗೆ ಹೆಣ್ಣು ಕೊಡುವಾರ ಮೂರ್ ರೂಪಾಯ. ಏ ಮೂರ್ ರೂಪಾಯಿದಾಗ ಹೆಣ್ ಕೊಡ್ತಾರ? ಏ ಬಂಗಾರ ರೇಟ್ ಎಟ್ಟಾತ್ರು? ಆ ಮೂರ್ ರೂಪಾಯಿ ತೊಲಿ ಕೊಡತ್ತೇಳ ಅವ ಯಾರವ ಕೊಡತ್ತೇಳ? ನಾನು ಮೂರ್ ರೂಪಾಯಿ ತೊಲಿ ಕೊಡತ್ತೇಳ. ಎಷ್ಟು ವಿಚಿತ್ರ ಅಂದ್ರ, ಒಂದ್ ರೈತಗ ಜೀವನ ಪರ್ಯಂತ ದುಡಿದ್ರು ಒಂದ್ ಮನಿ ಕಟ್ಟುವಾಕ ಆಗ್ತಾ ಇಲ್ಲ. ಕೇವಲ ಎಕರೆಗೆ ನಲವತ್ತೈದು ಟನ್, ಐವತ್ತು ಟನ್ ಹಿಡಿದ್ರ ದೀಡ್ ಲಕ್ಷ ರೂಪಾಯಿ. ಮೂರ್ ರೂಪಾಯಿ ಕಿಲೋದಂಗಾದ್ರ ದೀಡ್ ಲಕ್ಷ. ದೀಡ್ ಲಕ್ಷದಾಗ ಐವತ್ತು ಸಾವಿರ ಖರ್ಚ, ಒಂದ್ ಲಕ್ಷ ಉಳ್ದತ್ತೆ. ಒಂದ್ ಲಕ್ಷದಾಗ ಹೆಂಡತಿ, ಮಕ್ಕಳು, ಸಾಲಿ ಫೀ, ಆರೋಗ್ಯ, ಬಟ್ಟೆ, ಬರೀ ಎಲ್ಲಾ ತ್ರೋದ್ರ ಖಾಲಿ. ಮತ್ ರೈತರು ಎಲ್ಲಿ ಕೂತ್ರು? ನಮ್ಮನ್ನು ರೋಡ್ ಮೇಲೆ ಕುಣಿಸೋದು ಅವ್ರ ಎ ಸಿ ವಿಧಾನಸೌಧ.
ಒಮ್ಮೆ ರೋಡ್ ಮ್ಯಾಲ ಬಪ್ಪರೆ ಗಂಡ ಮಕ್ಕಳ ಮಕ್ಕಳು. ನಮ್ಮ ರೈತರಿಗೆ ಹಾಸಲಿಲ್ಲ, ಹೊದಿಕಿಲ್ಲ, ಮನ್ಯಾಗ ಏನೇನೋ ಇಲ್ಲ. ಆನಂದವಾಗಿ ಮೂರು ರೂಪಾಯಿ ಕೊಟ್ರು ಇನ್ನೂ ನಾ ಹಂಗದೀವಿ. ಮೂರ್ನೂರ ಅರವತ್ತೈದು ದಿನ ಒಂದು ಏ ಯಾವ ನೀರು ಕುಡಿತೀರೋ ನೀವು? ಆ ಬೋರಿನ ನೀರಲ್ಲಿ ಓಣಿನ ಹುಚ್ಚ. ಆ ಫ್ಯಾಕ್ಟ್ರಿ ಅವ್ರು ಬಿಟ್ಟಾರಲ್ಲ ಯಾವ್ದದ? ಏ ನಮ್ ರೈತರ ರಕ್ತ ಎಂತದ್ರು? ಫ್ಯಾಕ್ಟ್ರಿ ಮೊಲಾಸಿಸ್ ನೀ ಗಟರ್ ನೀರನ್ನ ನದಿಗೆ ಬಿಟ್ಟು ಆ ನೀರು ಕುಡ್ದ ನಮ್ಮಲ್ಲಿ ಹದಿನಾಲ್ಕು ಪ್ಯಾಟ್ ಅದ್ರಿ ರಕ್ತ. ಏ ಮಣ್ಣಿನ ಮಕ್ಕಳವ, ಆ ನೀರನ್ನು ಚಕರ ಬದಲು ಮಾಡುವಂತ ತಾಕತ್ ನಮ್ಮ ರೈತಗದ. ಒಂದು ಸಲ ಟಾವೆಲ್ ರೈತ ಹಾರಿಸಿದ ಕರ್ನಾಟಕದಾಗ ವಿಧಾನಸೌಧನ ಇರಂಗಿಲ್ಲ. ಏನ್ ಮುಂದೆ ಯಾತ್ರಿದ್ರ ಕರ್ನಾಟಕ ಅಲ್ಲಿ ಒಳಗ್ ಹೋಗ್ಬೇಕು ಕುರ್ಚಿದಾಗ ಜಾರ. ಇನ್ನ ಮುಂದೆ ರೈತರನ್ನ ಕೆಣಕಿರಿ, ರೈತರ ಜೀವನವನ್ನ ನೀವು ಇದೇ ರೀತಿ ಮಾಡಿದ್ರಿ ಹಿಂಗಿರ. ಅದಕ್ಕ ನಾವು ಅವ್ರ ಮನ್ಯಾಗ ಹೋದಾಗ ನೋಡ್ತಿರ್ತೇನ್ರಿ, ದೊಡ್ಡ ದೊಡ್ಡ ಏನದಾರಲ್ಲ ದೊಡ್ಡ ದೊಡ್ಡ ಕುಂಡಿದ್ದವ್ರ ಗೊತ್ತಾಗೈತ್ಲ? ಆ ಮನ್ಯಾಗ ಬರ್ಕೊಂಡಾರ ಅವ್ರ ಏನ ಬೆಚ್ಚನ ಮನೆ ಇರಲು, ವೆಚ್ಚಕ್ಕೆ ಮಣ್ಣಿರಲು, ಇಚ್ಛೆ ಈಡೇರಕ್ಕೋ ಸಸ್ಯ ಹೆಂಡತಿ ಇರಲು, ನಮ್ಮ ರೈತ ಪುಟಬಾತ್ ಮ್ಯಾಲೂ ಮಲಗುವ ಸರ್ವಜ್ಞ. ಇವಾಗ ಮನೆ ಇಲ್ಲ, ಏನೂ ಇಲ್ಲ, ಇದು ಅಲ್ಲೇ ರೀ ಒಂದು ಜೋಪಡಿ ಪಟ್ಟ್ಯಾಗ ಜೀವನ ನಮ್ಮದ್ರಿ. ದನಗಳು ಎಲ್ಲಿ ಕಟ್ಟಿದೀವಪ್ಪ ನಾವು? ಮಳೆ ಬರ್ಲಿ ಚಳಿ ಬರ್ಲಿ ನಮ್ ದನಗಳೆಲ್ಲ ಹೊರಗದಾವ, ನಮಗ ಮನಿ ಇಲ್ಲ. ಮತ್ತ ನಾವು ಏನ್ ಹೇಳೋದ್ರಿ, ಎರಡ್ ಸಾವಿರ ರೂಪಾಯಿ ಜಮಾ ಆದೊಂಡ್ರು ಆ ಜಮಾ ಆಗಿಲ್ಲ, ಯಾಕಾಗ್ಲಿಲ್ಲ? ಮೊದಲು ಗುಂಡಿ ಮುಚ್ಚಿರ ಸಾಕಾಗೈತೆ ರೈತರಿಗೆ. ಎಲ್ಲಿಲ್ಲ ಎರಡ್ ಸಾವಿರ ರೂಪಾಯಿ ಕೊಟ್ಟಾಗ ಬರ್ಲಿಲ್ಲ ಯಾಕ? ಏನಿದ್ರ ಆಟ? ನಮಗ್ ಎರಡ್ ಸಾವಿರ ಬೇಡ, ಇದು ಬರೇ ರೈತರಿಗೆ ಸರಿಯಾಗಿ ಬಿಲ್ ಕೊಟ್ರೆ ಸಾಕು. ಫ್ಯಾಕ್ಟ್ರಿಗಳ ಮ್ಯಾಲ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿಗಳ ಮ್ಯಾಲ ಫ್ಯಾಕ್ಟ್ರಿ ಎದರಿಂದ ಕಟ್ರಿ? ಯಾರಿಂದ ಕಟ್ರಿ? ಯಾರಿಗೋಸ್ಕರವಾಗಿ ಕಟ್ರಿ? ಅರೇ ನಮ್ಮ ಕಬ್ಬ ಹೋದ ನೀವು ಲಾಭ ಮಾಡ್ಕೊಂಡ ಫ್ಯಾಕ್ಟ್ರಿ ಮ್ಯಾಲ ಫ್ಯಾಕ್ಟ್ರಿ ಕಟ್ಟಿದ್ರಿ, ನಮ್ಮ ರೈತ ಇನ್ನೂ ಒಂದು ಮನೆ ಕಟ್ಕೋಕ್ ಆಗ್ತಾ ಇಲ್ಲ.
ರೈತ ಇನ್ನೂ ಮನೆ ಕಟ್ಟುವಾಗ್ತಾ ಇಲ್ಲ. ಕಷ್ಟ ಕಷ್ಟಪಟ್ಟ ಒಂದ್ ಸೈಕಲ್ ಮೋಟರ್ ತಗೋಬೇಕಾದ್ರೂ ಅವ್ ಸಾಲ ಮಾಡ್ಬೇಕು. ಹೊಲಕ್ ಹೋಗ್ಬೇಕಲ್ಲ, ಸೈಕಲ್ ಮೋಟರ್ ತಗೋಬೇಕಾದ್ರೂ ಸಾಲ ಮಾಡ್ಬೇಕ, ಟ್ರ್ಯಾಕ್ಟರ್ ತರ್ಬೇಕಾದ್ರೂ ಸಾಲ ಮಾಡ್ಬೇಕ, ರೈತ ಒಂದು ಲಗ್ನ ಮಾಡ್ಬೇಕಾದ್ರೂ ಸಾಲ ಮಾಡ್ಬೇಕ, ರೈತರು ತನ್ನ ಕುಟುಂಬವನ್ನು ಬದಲಾವಣೆ ಮಾಡ್ಕೋಬೇಕಾದ್ರೂ ಸಾಲ ಮಾಡ್ಕೋಬೇಕು. ಆದ್ರ ಇವತ್ತು ಒಬ್ಬರು ಸಾಲ ಹೆಸರು ಹೇಳ್ರಿ. ಸರ್ಕಾರಿ ನೌಕರಸ್ಥರ ಎಂಟನೇ ವೇತನ ಕೊಡ್ತಾರ್ರಿ. ಆ ಈಗ ಅವ್ರು ಎಂಟನೇ ವೇತನಕ್ಕೆ ಅರ್ಜಿ ಹಾಕಿರತ್ತ. ನಾವು ಎರಡ್ ರೂಪಾಯಿ ಕಿಲೋಕ್ ಅರ್ಜಿ ಹಾಕೋಣ, ಆ ಮಕ್ಕಳು ತಿನ್ಲಿ. ನಮ್ಮ ರೈತರ ಗುಣ ಏನಂದ್ರ ಇಲ್ಲಿವರೆಗೆ ತಡ್ಕೊಂಡ್ ಕೂತಾರೆ ನಾವು. ಯಾಕ ಆ ಮಕ್ಕಳು ತಿಂದು ಎಟ್ಟು ತಿಂದು ಮೆರಿತಾರೆ ಮೆರಿಲಿ. ಅರೇ ಭಾರತ ಇದು ಭಾರತ ಅಲ್ಲ, ರೈತ ಭಾರತ ಇದು ಭಾರತ, ರೈತನಿಂದ ಭಾರತ. ಯಾವ ದೇಶದಲ್ಲಿ ಈಗ ನಮ್ಮ ನಮ್ಮ ರೈತರನ್ನ ನಮ್ಮ ಕಳಿಸ್ತಿದ್ರ ಇಸ್ರೇಲ್ ಹೋಗ್ರಿ, ಇಸ್ರೇಲ. ಅರೇ ಮೂರು ರೂಪಾಯಿದಾಗ ಇಸ್ರೇಲ್ ಎಲ್ಲಿ ಹೋಗೋಣ? ಅರೇ ಎಲ್ಲಾ ನೋಡ್ರಿ ನೀವು, ದೊಡ್ಡ ದೊಡ್ಡದವ್ರು ಏನದಾರಲ್ಲ ವಿಮಾನದಾಗ ತಿರುಗಾಡ್ತಾರ. ನಮ್ಮ ವಿಮಾನ ಎದುರಾಗಿರ್ರಿ, ಆ ಜಾತ್ರೆಯಾಗ ಬಂದಿರ್ತಲ್ಲ ಕೂತು ಬರೋಣ, ಚುಯ್ಯ ತಿಂಗಾಯಿ ಸುತ್ತಾಗಿ ತರ ಬಿಡ್ತಾರ, ಪಟಕ ಗುಂಡಾಸ್ಕೊಂಡ್ ಬಗಲಾಡ್ಕೊಂಡ್ ಬಂದ್ಬಿಡುದು. ನಮ್ಮದ್ ಹೆಂಗದ, ಅವ್ರ ಹೆಂಗದ, ದಿನ ಬೆಳಗಾಗಿ ಎತ್ರಪ್ಲೆ ಎಲ್ಲಾ five star, three star, seven star ಹೋಟೆಲ್ದಾಗ ಊಟ, ಮುಂದ ಬದುಕು ಎಂತಾದ ವಾಹನಗಳೇ ಅಂತಾವ. ನಮ್ಮ ರೈತರಿಗ ಒಂದ್ ಅರಿಬಿಗೆ ಸೋಪ್ ಹಚ್ಬೇಕಾದ್ರು ವಿಚಾರ ನಡ್ದದ. ನಮ್ಮ ರೈತನ ಬಟ್ಟೆಗೆ ಸೋಪ್ ಹಚ್ಬೇಕಾದ್ರು ವಿಚಾರದ, ಸೋಪಿನ ರೇಟ್ ಹೆಚ್ಚದ. ಕೇವಲ ಅಡಿಗ್ಯಾಗ ನಮ್ಮ ತಾಯಂದರ್ ಉಪ್ಪು ಹಾಕ್ಬೇಕಾದ್ರು ಕಡಿಮೆ ಹಾಕಣಬೇಕಾಗ್ಯದ, ಉಪ್ಪಿನ ರೇಟ್ ಹೆಚ್ಚಾಗ್ಯದ್ರಿ. ಉಳ್ಕಿದ್ ಬ್ಯಾಡ್ರಿ, ಬ್ಯಾರೆ ರೇಟ್ ಹೇಳಕತ್ತಿಲ್ಲ. ಉಪ್ಪು ದಿನ ಹಾಕುದು ಹೆಂಗ್ ಕಿಲೋ ಅದ್ರಿ ಉಪ್ಪ? ಕಬ್ ಹೆಂಗ್ ಕಿಲೋ ರೀ? ಮತ್ ಉಪ್ಪ ತಿನ್ನು ಏನ್ ಹುಚ್ರ, ಉಪ್ಪಿಗೆ ಹತ್ತತ್ರಿ, ಕಬ್ಬಿಗೆ ಮೂರ್ ರೂಪಾಯಿ ಅತ್ತ. ಏನ್ ಹುಚ್ಚ, ಏನ್ ಜೀವನ ಬರೇ ನೋಡ್ರಿ. ಇಲ್ಲಿವರೆಗೆ ನೋಡಕತ್ತೇನ ರೈತರನ್ನ ಕೊಲ್ಲೋದು. ವಾಪರ M L A M P ಉರ್ಲ್ ಹಾಕೋಬೇಕು. ಏ ಇಲ್ಲಿವರೆಗೆ ಒಬ್ಬ M L A M P ಉರ್ಲ್ ಹಾಕೊಂಡಿಲ್ಲ. ಇಲ್ಲಿವರೆಗೆ ಭಾರತ ಹುಟ್ಟಿದಂದ ರೈತನೇ ಉರ್ಲ್ ಹಾಕೋತಾನಂದ್ರ ಅರ್ಥೇನ? ಇವತ್ತು ನಾವ್ ವಿಚಾರ ಮಾಡೋಣ.
ಒಬ್ಬನರಿ ಹಾಕೋಣ. ಏನ್ ವಿಚಾರ? ಇಲ್ಲಿಯವರೆಗೆ ನೋಡ್ರಿ ಒಬ್ಬರೇ ಹಾಕೊಂಡ್ರನ. ಯಾಕ? ರೈತ ಮನೆಯಲ್ಲಿ ಏನೂ ಇಲ್ಲ, ತಿನ್ಲಕ್ ಕಣ್ಣಿಲ್ಲ, ಅವನು ಹಗಲ ರಾತ್ರಿ ಇನ್ನೊಬ್ಬರು ಹೊಲ ಮಾಡ್ಬೇಕು, ಅನ್ ತನ್ನ ಹೊಲದಲ್ಲೇ ದುಡಿಬೇಕು. ಆದ್ರೆ ವಿಚಾರ ಹೆಂಗದ? ರೈತನೇ ಸಾಯವ, ರೈತನೇ ಅರಿಯೋದು, ರೈತನೇ ಕೊಲ್ಲೋದು, ರೈತನೇ ಎಲ್ಲಾ ಹಾಳು ಮಾಡೋದು, ಅವ್ರರೇ ಆರಾಮಿರೋದು. ನಮ್ಮ ರೈತರ ಮನೆಯಾಗ ಒಂದು ಚಲೋ ಕುರ್ಚಿ ಇಲ್ರಿ, ನಮ್ಮ ರೈತರ ಮನ್ಯಾಗ ಚಲೋ ಅಂತ ಟಿವಿ ಇಲ್ಲ, ನಮ್ಮ ರೈತರ ಮನ್ಯಾಗ ಚಲೋ ಅಂತದ್ ಏನೂ ಇಲ್ಲ. ಒಂದು ಪರ್ಸಿ ಹಾಕೋಬೇಕಾದ್ರೂ ರೈತನ ವಿಚಾರ ಅದ ರೀ. ದೊಡ್ಡ ದೊಡ್ಡ ಶ್ರೀಮಂತರ ಮನ್ಯಾಗ ಜರ್ಮನ್ದಿಂದ ಮಾರ್ಬಲ್ ತರಿಸಿರತ್ರಿ. ಜರ್ಮನ್ ಎಲ್ಲಿದ್ರಿ? ನಮ್ಮ ರೈತರ ಮನ್ಯಾಗತಿ ಶಗನಿಲ್ಲ ಸಾರ್ಸ್ಕೊಂಡು ವಾಸ ಇಡ್ಸ್ಕೊಂಡು ನಾವು ಕೂತದೀವಿ. ಅವ್ರ ಮನ್ಯಾಗ ಕುಡಿ ಅಂತ ಟೀ ಕಪ್ ಹತ್ರಲಿ, ಅದು ಕ್ರಿಸ್ಟಲ್ ಗ್ಲಾಸ್ ಹತ್ರಿ, ಅಮೇರಿಕಾದಿಂದ ಬರ್ತೈತೆ ಚಾ ಕುಡಿ ಕಪ್ಪು. ನಮ್ಮ ರೈತರು ಕುಡಿಯಾಕ ಯೂಸ್ ಅಂಡ್ ಥ್ರೋ ಪ್ಲಾಸ್ಟಿಕ್. ನಮ್ಮ ರೈತಿಗೆ ಪ್ಲಾಸ್ಟಿಕ್ ಗ್ಲಾಸ್, ಅದು ಕ್ರಿಸ್ಟಲ್ ಗ್ಲಾಸ್. ಅವರ ಅದು ರಾತ್ರಿ ಏನ್ ಅದಕ್ಕ ಚೆಸ್ ಅತ್ತವ್ರ ಪ್ಲಾಸ್ಟಿಕ್. ಅದ ಗ್ಲಾಸಿಗೆ ಚೆಸ್ ಅಂತ ಎಷ್ಟ್ ಆರಾಮದದೀವ್ರಿ, ಆನಂದದೀವ್. ಒಬ್ರ ತೊಂದ್ರೆ ಮಾಡ್ಕೊಂಡದೀವ, ಒಬ್ರ ಏನಾದ್ರೂ ನೋವು ಮಾಡ್ಕೊಂಡದೀವ. ಅದ ಗ್ಲಾಸ್ನ್ಯಾಗ ಕುಡ್ದು ಅಮೃತವನ್ನು ತಿಳ್ಕೊಂಡಿದ್ವಿ. ಇವತ್ತು ಕ್ರಿಸ್ಟಲ್ ಗ್ಲಾಸಿನಲ್ಲಿ ಏನೆಲ್ಲ ಕುಡ್ದ ಮತ್ತ ರೈತರನ್ನ ಸುಲಿಗೆ ಮಾಡ. ಏನಿದೆ ಸಾಧನೆ? ಜೀವನ ತುಂಬಾ ಸಾಧನೆ ಎಟ್ಟು ಗಳಿಸ್ರಿ. ಇವತ್ತು ಹೇಳಿದ್ರಲ್ಲ, ಏನ್ ಹೇಳಿದ್ರು? ಇಲೆಕ್ಷನ್ ಬಂದ್ರು ಪ್ಲೇ ನಂದು ನಾಲ್ಕು ಸಾವಿರ ಕೋಟಿ ಅದ, ಐದು ಸಾವಿರ ಕೋಟಿ ಅದ, ಮೂರ್ ಸಾವಿರ ಎಂಟು ಸಾವಿರ ಕೋಟಿ ಅದ ಆಸ್ತಿ ಘೋಷಣೆ ಮಾಡ್ತಾರೋ. ಇವತ್ತು ನಮ್ಮ ರೈತ ಘೋಷಣೆ ಮಾಡಾಕತ್ತೇನೋ, ಮಾರ್ಚ್ ಬಂದ್ರು ಪ್ಲೇ ನಂದು ಒಂದು ಲಕ್ಷ ರೂಪಾಯಿ ಸಾಲದ, ಎರಡು ಲಕ್ಷ ರೂಪಾಯಿ ಸಾಲದ ನಮ್ಮ ರೈತರು ಘೋಷಣೆ ಮಾಡ್ತಾರೋ. ಅವ್ರ ಆಸ್ತಿ ನಮ್ಮ ಆಸ್ತಿ ಇರ್ಲಿ. ಘೋಷಣೆ ಮಾಡಿ ನೋಡಿ, ನಮ್ಮ ಆಸ್ತಿ ಎಟ್ಟದ ನೋಡಿ. ಇಲೆಕ್ಷನ್ ಬಂದಾಗ ಘೋಷಣೆ ಮಾಡ್ತಾರ ಇಲ್ಲ? ನೀವ್ ಯಾಕೆ ಗಪ್ ಕೂತರಿ? ಯಾಕೆ ಗಪ್ ಕೂತರಿ? ನಾವ ನಾವು ಅದ್ರಾಗ ನಾ ಆಸ್ತಿ ಒಳಗ ಪಾಲು ಕೇಳಿಲ್ಲ. ನಾ ಕೂತೋದಿ ಮೂರ ರೂಪಾಯಿದಾಗ ಕೂತದಿ, ಮೂರ ಹುಡುಗಾಡಿ ಮೂರ್ ರೂಪಾಯಿ. ನಾವೆಲ್ಲ ಈ ಸ್ಟ್ರೈಕಿಗೆ ಎಟ್ ಕೂತದಂದ್ರ ಅದ್ರ ಮೂರುವರೆ ರೂಪಾಯಿ ಮಾಡು.
ಇಲ್ಲಿವರೆಗೆ ಕೂತದ್ ಮೂರ್ ದಿವಸ ಕೂತದ್ ಎಷ್ಟು ರೂಪಾಯಿ ರೀ? ಮೂರುವರೆ ರೂಪಾಯಿ. ಹನಿ ಹನಿ ಪಡ್ಕೋರಿ, ಬರೇ ಮೂರುವರೆ ಮ್ಯಾಲ ಎಂಟನೆಗಾಗಿ ಹೋರಾಟ. ಹೌದಲ್ಲ? ಎಂಟನೇ ಕೊಡಾಕ ಆ ಮಕ್ಕಳಿಗೆ ಏನಾಗ್ಯದ? ಬರೇ ಕೇವಲ ಐವತ್ತು ಪೈಸಾ ಕೇಳಾಕತ್ತಿದ್ದು, ಐವತ್ತು ಪೈಸಾ. ಮೂರ್ ದಿವಸ ಹಣ್ಣಿಲ್ಲ, ನೀರಿಲ್ಲ, ಬಿಸಿಲಾಗ ರೀ, ಮಳ್ಯಾಗ, ಮಳಿ ಆದ್ರ ತಂಪಕತ್ ಬಿಡ್ರಿ. ಆ ಅವು ಏನೋ ಒಳಗೆ ಎ ಸಿ ರೂಮ್ದಲ್ಲ ನುಸಿ ಹತ್ತೈತಿಲ್ಲ, ಒಂದ್ ದಿವ್ಸ ಗುರ್ಲಾಪುರಕ್ಕೆ ತರ್ಸುನು, ಒಂದ್ ದಿನದಾಗ ಮುಖ ಗೊತ್ತಾಕತಿ, ಹೆಂಗ ಆಕತಿ ಅನ್ನೋದು. ಬಾಡಿದ ಬದನಿಕಾಯಿ, ಬಾಡಿದ ಬದನಿಕಾಯಿ ಆಗಬೇಕಾದ್ರೆ ಇಲ್ಲಿ ಬರ್ಬೇಕು, ಎಲ್ಲೇ ಗುರ್ಲಾಪುರಕ್ಕೆ ಬರಬೇಕು ಅಂದ್ರೆ ಗೊತ್ತಾಕತಿ. ರೈತರು ಯಾಕೆ ಕೂತಾರ, ಏನು ಉತ್ಸಾಹ, ಏನಿದೆ? ಆತ್ಮೀಯ ರೈತ ಬಾಂಧವರೇ, ಜೀವನ ರೀ, ರೈತನನ್ನ ಬೆಳೆಸಿರದ ಸಾಕು, ದೇಶ ಶ್ರೀಮಂತ ಆಗ್ತದ. ರೈತರನ್ನು ಬೆಳೆಸಿದ್ರೆ ಸಾಕು, ದೇಶ ಶ್ರೀಮಂತ ಆಗ್ತದ. ಇವತ್ತ ನಾ ಹೇಳಕತ್ತೇನಿ, ಒಂದ್ ಸಲ ನಾವೆಲ್ಲರೂ ವಿಚಾರ ಮಾಡೋಣ. ಬೇಕಾದ್ರೆ ನಾವು ಎಲ್ಲ ಸುತ್ತಮುತ್ತ ಎಲ್ಲ ಅಂಗಡಿ ಅದರಿ, ಚಾ ಹೋಟೆಲ್ ಅದರಿ, ಒಂದ್ ಕಪ್ ಟೀ ಕುಡಿಬೇಕಾರ ಎಷ್ಟ್ ಹಣ ಅದರಿ? ಹತ್ತು ರೂಪಾಯಿ ಬೋರ್ಡ್ ಹಚ್ಚಾರ ನೋಡ್ರಿ, ಹೋಗಿ ನೋಡಿ ಬರ್ರತ್ತ ನನಗ. ಹತ್ತು ರೂಪಾಯಿ ಇಲ್ಲದ್ರ ಕೊಡಂಗಿಲ್ಲ. ಹೌದಾ, ಕೊಡ್ತಾರನ್ರಿ? ಮತ್ ಅದ್ರಾಗ ಸಿಹಿ ಪ್ರಮಾಣ ಎಟ್ಟ, ಅದು ಕಪ್ ಎಂತಾವ್ರಿ? ಆ ನ್ಯಾಲಿಗೆ ಎದ್ರ ತಳಕ್ ಹತ್ತಿರ್ಬೇಕ. ಒಬ್ಬ ಚೋರಾಗಿ ನನಗ ಒಬ್ಬ ಮಾನ್ಯ ಹೇಳ್ತ್ರು, ನೀವ್ ನಾಲಿಗೆರಿ ಹಚ್ಚಕ್ ಹೋಗ್ಯಾರಿ, ನನ್ನ ಮೀಸಿನ ಒಳಗ್ ತಳಕ್ ಹತ್ತಿತ್ತು ಅಂದ. ಅರೇ ಹತ್ತು ರೂಪಾಯಿ ಚಾ ಒಂದ್ ದಿನಕ್ಕೆ ಎರಡು ಟೈ ಒಂದ್ ದಿನಕ್ಕೆ ಎರಡು ಟೈಮ್ ಕುಡಿನನ್ರಿ? ಹೌದಲ್ರಿ? ಎರಡು ಟೈಮ್ ಕುಡಿದ್ರೆ ಇಪ್ಪತ್ತು ರೂಪಾಯಿ. ಎರಡ್ ಬರೇ ಒಂದ ದಿನಕ್ಕೆ ಇಪ್ಪತ್ತು ರೂಪಾಯಿ ಆದ್ರ ವರ್ಷಕ್ಕೆ ಬರೇ ಚಾದ ಎಷ್ಟಾಕತಿ ಖರ್ಚ? ಬರೇ ಚಾದ ಎಷ್ಟಾಕತಿ? ಊಟ ಬ್ಯಾಡ್ರಿ, ಏಳು ಸಾವಿರದ ಎರಡ್ನೂರು ಬರೇ ನಾವು ಚಾ ಕುಡಿಯಾಕ ಆಗೋದಿಲ್ರಿ. ನಾವು ಮೂರ್ ರೂಪಾಯಿ ಕಬ್ಬ ಮಾರಕತ್ತಿದ್ದೀವಿ.
ಏನು ವಿಚಿತ್ರ ಅಂದ್ರ ಇಷ್ಟು ಜನ ನಾವೆಲ್ಲರೂ ವಿಚಾರ ಮಾಡ್ಬೇಕು. ಇವತ್ತಿನಿಂದ ನಾವೆಲ್ಲರೂ ಪ್ರತಿಜ್ಞೆ ಮಾಡೋಣ. ಏನಂತ ಪ್ರತಿಜ್ಞೆ ಮಾಡೋಣ? ಕನಿಷ್ಠ ಏನಿಲ್ಲದನು ನಮ್ಮ ಕಬ್ಬಿಗೆ ನಾಲ್ಕು ರೂಪಾಯಿ ಕೊಡತಕ್ಕ ನಾವ್ ಹೇಳಂಗಿಲ್ಲ. ನೀವು ಯಾವ ದಾರಿಲೇ ಬರ್ತೀರಿ ಬರ್ರಿ, ಕನಿಷ್ಠ ನಾಲ್ಕು ರೂಪಾಯಿ ರೀ. ಒಂದು ಸಿಂಗಲ್ ಚಾ ನಾ ಕುಡಿಬೇಕಾಗಿತ್ರ ಎಷ್ಟ್ ಕಿಲೋ ಆ ಚಾದ ಅಂಗಡಿ ಕಬ್ಬ ಮಾರುಣ?
ನಾಲ್ಕೂವರೆ ನಾಲ್ಕೂವರೆ.
ಎಷ್ಟ್ ಕಿಲೋ ಮಾರುದ? ಏನ್ ರೈತರು ನೀವು ಚಾ ಕುಡಿಯಾಗ ಯಾವಾಗ ಬರ್ತಿರ್ಲ, ಎರಡೂವರೆ ಕಿಲೋ ಕಬ್ಬು ಕಟ್ಕೊಂಡ್ ಚಾ ಅಂಗಡಿ ಬರ್ರಿ. ಸಾಯಂಕಾಲ ಹತ್ತು ಕಿಲೋ, ಬೆಳಿಗ್ಗೆ ಹತ್ತು ಕಿಲೋ ಅವ್ನ್ ಕಬ್ಬ ಕೊಡ್ರಿ, ಚಾ ಕುಡ್ದು ಹೋಗಿದ್ರ ಗೊತ್ತಾಕತ್ ನಿಮಗ. ಏನ್ರಿ ಜೀವನ ನಮ್ಮ ರೈತಗ ಇಷ್ಟು ಕೆಟ್ಟ ಅಪಮಾನ ಅಂದ್ರ ಇದು ರೈತರ ಅಪಮಾನ, ದೇಶದ ಅಪಮಾನ. ಈ ದೇಶದಾಗ ರೈತರು ಯಾವತ್ತು ಹೋರಾಟ ಎದುರಿಗೋಸ್ಕರವಾಗಿ ಒಂದು ಮಾಲ್ಗಳ ನೀವು ತೆರ್ಯಾಕ ಹೋದಿವಂದ್ರ ಎಲ್ಲರೂ ಮನ್ಯಾಗ ನೋಡ್ರಿ ಎಷ್ಟು ಮಾಲ್ಗಳು ತಯಾರಾಕಾವು, ಎಷ್ಟು ಐಟಮ್ಸ್ಗಳು ತಯಾರಾಕಾವು, ಎಲ್ಲದಕ್ಕೂ ಲೇಬಲ್ ಅದ, ಪ್ರತಿಯೊಂದು ವಸ್ತುಗಳಿಗೆ ಲೇಬಲ್ ಅದ. ರೈತನ ಕಬ್ಬಿಗೆ ಲೇಬಲ್ ಬೇಡ, ರೈತನ ಕಬ್ಬಿಗೆ ಲೇಬಲ್ ಇಲ್ಲ. ನಾವು ಕೇಳಾಕತ್ತಿದ್ದರಿ ಎಲ್ಲಾರು ಇಲ್ಲಿಗೆ ಕುಡಿದ್ ಬರೀ ಐವತ್ತು ಪೈಸೆ ಹೆಚ್ಚು ಮಾಡಿ ಅಂದದಕ್ಕ ಇವತ್ತು ತಟಸ್ಥದಾರ. ರೈತಗ ಕೊಡಬಾರದು. ಯಾಕ? ರೈತ ಒಂದ್ ಸಲ ಬೆಳೆದ್ರಂದ್ರ ಇದು ಭವ್ಯ ಭಾರತ ಆಗ್ತದ. ಅವನನ್ನ ಮುರ್ಕೋತಿದ್ರ ನಾವೆಲ್ಲ ಆರಾಮ್ ಇರ್ತೀವತ್ತಾರ. ನೀವೆಲ್ಲ ಮುರ್ಕೋಬಾರ್ದ. ಯಾವ್ಯಾವ ಮುರಿಯಾಕತ್ತಲ್ಲ ಅವನು ಮೊದಲು ಕಾಲು ತೆಗಿನ ಅಂದಾಗ ಗೊತ್ತಾಗತ್ತೆ ರೈತನ ಕಿಮ್ಮತ್ತೇನ. ಅರೇ ಇಲ್ಲಿವರೆಗೆ ನಮ್ಮ ರೈತರ ಮನ್ಯಾಗ ಎರಡು ಸಟ್ ಬಟ್ಟಿದಾವ್ರಿ. ಎಷ್ಟ್ ಸಟ್ ಅದಾವಪ್ಪ? ಎರಡು ಸಟ್. ಒಂದ್ ಹಾಕೊಂಬಂದ್ರೆ ಒಂದ್ ಪಿಶಿಯಾಗಿ ಇಟ್ಕೊಂಡ್ ಕೂತಾರ, ನಾಳೆ ಬೆಳಿಗ್ಗೆ ಹಾಕೊಳತ್ತ. ಹೌದಲ್ಲ ಹೇಳುದ? ಎರಡು ಸಟ್ ಬಟ್ಟೆ ಅದ್ರಾಗ ಗದ್ದಲದಾಗ ಒಂದ್ ಸಟ್ ಕಾಯ್ತಂದ್ರ ನಂದದು ಕೊಡ್ಲೇನು? ಗತಿ ಹೆಂಗಲ್ಲ, ಎರಡು ಸಟ್ ಬಟ್ಟೆ ನಮಗಿಲ್ಲ. ಮತ್ತೀಗ ಒಬ್ಬೊಬ್ಬರ ಸಚಿವರ ಮನೆಗೆ ಹೋಗಿ ಬರೋಣ. ಒಂದು ಸಲ ಹಾಕಿದ ಬಟ್ಟೆ ಮುರಿದು ಸಾಕೋದಿಲ್ಲ. ಎಷ್ಟ್ ಸಟ್ ಅದು ರೀ?
ಮೂವತ್ತು ದಿನ ತಿಂಗಳಿಗೆ ಮೂವತ್ತು.
ಎಷ್ಟ್ ಸಟ್ ಮೂರ್ನೂರ ಅರವತ್ತೈದು ಸೊಟ್ಟತ್ರಿ. ನಮಗ್ ಒಂದೊಂದರೆ ಕೊಡ್ರಪ್ಪ. ಏನ್ ನಾವ್ ಹೆಚ್ಚ ಕಡಿಮೆ ಆದ್ರೆ ನಾವು ಮಡಿಚೇರಿ ಹಾಕೋತೀವ್, ನಾವು ರೈತರು ಅದೀವ. ಅರೇ ನಮ್ ರೈತರ ಜೀವನ ಎಟ್ಟ. ಒಮ್ಮೆರೆ ನಿಮ್ ಹೆಂಡದ್ರಿ ಬಂಗಾರದ ಹಾಕಿರೇನು? ಆ ನೀವ್ಯಾಕೆ ಹಾಕ್ತೀರಿ? ಚಟಿ ಹಾಕೋಕ್ ರೊಕ್ಕ ಇಲ್ಲ ಆಗ್ಯಾವ ಐತನ? ಇಲ್ಲ, ಬಂಗಾರ ಏನ್ ಹಾಕಾಕತ್ರೋ ನಮಗ? ಮೂರ್ ರೂಪಾಯಿ ಕಿಲೋ ಕಬ್ಬ ಕೊಟ್ಟು ಬಂಗಾರ ತರಕಾಕತ್ತೇನ? ಆಗೋದಿಲ್ಲ. ಇವತ್ತು ನಾವ್ ಹೇಳೋಣ, ಇನ್ನು ಮುಂದ ನೀವು ನಾಲ್ಕು ರೂಪಾಯಿ ಕಿಲೋ ಕೊಡತಕ್ಕ ತಗೋತಕ್ಕ ಯಾರು ಹೇಳೋದು ಬೇಡ. ಮೂರುವರೆದು ಬೇಡಿರಿ ಮತ್ತ. ಹಾ, ನಿಮಗೆ ಯಾವ ಸ್ಕ್ರೂ ಡ್ರೈವರ್ ಬರ್ತಾನ ಹಿಂದಿಂದ ಬೆಚ್ಚ ಬೆಚ್ಚಗ ಒಂದ್ ಇಟ್ಟ ಕೈ ಇರ್ತದ, ಒಂದ್ ಸುಟ್ಟಿಗೆ ಸಿಗೋದು, ಮೂರುವರೆ ಕೊಡೋಣ ಎತ್ರಿ. ನಿಮ್ಮ ಹೆಣ ಎತ್ತರ್ಲಿ. ಮೂರುವರೆ ಕದ ಹೂ ಅಂದ್ರೆ ಹೆಣ ಎತ್ತರ. ಕೊನೆಗೆ ಮಣ್ಣು ಮಾಡಕ್ ರೊಕ್ಕ ತಗೋತಾರ ಯಪ್ಪ ನಮಗ. ಅವ ಸಾತ್ತಂದ್ರ ಪೊಲೀಸರು ಗಂಡು ಮ್ಯಾಗ ತಗೊಂಡಿರ್ತಾರ, ಟಪಕ್ ಅಂತ ಹಾರಿಸ್ತಾರ ಅವ್ರು. ನಮ್ಮ ರೈತರು ಸಾತ್ರ ಏನ್ ಯಾವ ಕಡೆ ತೆಗೆದೋಗಿ ರೈತರಿಗೇನ ಹಿಂಗ ನಡೆದ, ಅವ್ರಿಗೆ ಹೆಂಗ್ರಿ ಏನ್ ಗೌರವ ಏನ್ ಇದು? ಅವ್ರನ್ನ ಆರಿಸ್ತಾರವ್ರ ಯಾರಪ್ಪ? ಹಾ, ಓಟಿಗೆ ರೊಕ್ಕ ತಗೋರಿಪ್ಪ. ಹೌದೌದು, ಎಟ್ ಕೊಡೋಣ? ಹಾ, ಸಾವಿರ ಕೊಡೋಣ. ಇಟ್ ರೊಕ್ಕ ತಗೊಂಡ ರಾಜ್ಯ ಹಾಳು ಮಾಡಕತ್ತಿದ್ವಿ. ರೊಕ್ಕ ತಗೊಂಡ್ ಹಾಕ್ಬೇರಿ. ಇವತ್ತು ವಿಚಾರ ಮಾಡ್ರಿ, ನಿಮಗ ಐದು ನೂರು ಕೊಟ್ಟಾರಂದ್ರ ದಿನಕ್ಕೆ ಎಷ್ಟು ಪೈಸಾ ಬೀಳ್ತತಿ? ಒಂದು ದಿನಕ್ಕೆ ಇಪ್ಪತ್ತ್ ಮೂರು ಪೈಸಾ ತಗೊಂಡ ಇಪ್ಪತ್ತ್ ಮೂರು ಪೈಸಾ ರೀ ಐದು ನೂರು ಕೊಟ್ಟಾರ ನಿಮ್ಗೆಲ್ಲರಿಗೂ. ಬರೇ ಇಪ್ಪತ್ತ್ ಮೂರು ಪೈಸಾ ತಗೊಂಡ ಇವತ್ತು ಮೂರು ರೂಪಾಯಿ ಕಿಲೋ ನಾವು ಕೊಡಾಕತ್ತಿದೀವಿ. ಇವತ್ತು ಹೇಳಿಕೆ ಕರೆ ಕೊಡೋಣ, ನಾಲ್ಕು ರೂಪಾಯಿ ಕಿಲೋ ಕೊಡತಕ್ಕ ಈ ಪ್ರದೇಶ ಬಿಟ್ಟು ಹೋಗಂಗಿಲ್ಲ. ಯಾರು ಚಾಲು ಮಾಡ್ತೀರಿ? ಫ್ಯಾಕ್ಟ್ರಿ ಚಾಲು ಮಾಡ್ರಿಪ್ಪ. ಚಾಲು ಮಾಡ್ರೆ ಮ್ಯಾಲಿನ ಬೊಂಗಾನ ಹೊಕ್ಕತಿ. ಏನ್ ಹೊಕ್ಕತಿ? ಅದು ಹೊಕ್ಕತ್ತೆ. ಬೊಂಗ ಹೋದ್ರು ಹೋಗ್ಲಾಡ ಚಾಲು ಮಾಡ್ತಾನಂದ್ರ ಎರಡನೇ ನಂಬರ್ ಹೊಕ್ಕತ್ತೆ. ಯಾವ್ದ ಅದು? ತೂಕ ಮಾಡ್ತದ ತೂಕ.
ತೂಕನ ಹೋಗೋದು ಬಿಡ್ತಾನ. ಅದಕ್ಕಾಗಿ ನಮ್ಮ ರೈತರಂದ್ರ ದೇವ್ರ ಸಮಾನ. ರೈತಂದ್ರ ದೇವ್ರ ಸಮಾನ. ದೇವರಿಗೆ ಅನ್ಯಾಯ ಆದ್ರ ಭಾರತಕ್ಕೆ ಚಲೋ ಅಲ್ಲ, ಭಾರತಕ್ಕೆ ಚಲೋ ಅಲ್ಲ. ಈ ರೈತನ ಕಣ್ಣಲ್ಲಿ ನೀರು ಬತ್ತಂದ್ರ ನಿಮ್ಮ ಮಣಿತನ ಹಾಳಾಕತಿ. ಆ ರೈತನ ಕಣ್ಣಿನ ನೀರು ವರ್ಸಾಕ ನೀವು ಪ್ರಯತ್ನ ಮಾಡ್ರ ನಿಮ್ ಮಣಿತನ ಚಲೋ ಆಕತಿ. ಇವತ್ತಿನಿಂದ ನಮ್ ಎಲ್ಲಾ ರೈತರ ಕಣ್ಣೀರ್ ಒರ್ಸುವಂತ ಕೆಲಸ ಮಾಡ್ರಿ, ನಿಮ್ಮ ಬದುಕು ಬಂಗಾರ ಆಕತಿ. ಇಲ್ಲಿಕರ ನಿಮ್ಮ ಜೀವನ, ನಿಮ್ಮ ಬದುಕು, ನಿಮ್ಮ ಮಣಿತನ ಎಲ್ಲ ಸರ್ವನಾಶ ಆಕತಿ. ಇದು ನಮ್ಮ ರೈತರ ಶಾಪದ. ಮೊದಲ ಸನ್ಯಾಸಿಗಳು, ಋಷಿ ಮುನಿಗಳು ಶಾಪ ಕೊಡ್ತಿದ್ರತ್ರಿ, ಸುಟ್ಟು ಹೋಗಂದ್ರ ಹೊಕ್ಕಿದ್ರತ್ತ. ಹೊಕ್ಕಿದ್ರಿಲ್ರಿ? ಇವತ್ತ ನಾವ್ ಯಾರು ಶಾಪ ಕೊಡಂಗಿಲ್ಲ, ನಾವೆಲ್ಲ ಬಂದ್ ಮಾಡಿದೀವಿ. ಇವತ್ ಶಾಪ ಕೊಡುವಂತ ತಾಕತ್ ಎಲ್ಲಿ ಐತಂದ್ರ ನಮ್ಮ ರೈತರ ಕೈಯಾಗದ. ಮೂರ್ ದಿವಸ ಶಾಪ ಕೊಟ್ಟದಿ ನೋಡಿರೇನು? ಕುಯ್ಯ ತೊದರ್ಬೇಕಲ್ಲ, ಬಂದಾಗ್ಯದ, ಬಂದಾಗೈತಿಲ್ಲ. ರೈತರ ಶಾಪದ ಇದ. ಅದಕ್ಕಾಗಿ ನಿಮ್ಮ ಮಣಿತನ, ನಿಮ್ಮ ಎಲ್ಲ ಚಲೋ ಆಗ್ಬೇಕಾಗಿತ್ತಂದ್ರ ನಮ್ಮ ರೈತರಿಗೆ ಇಚ್ಛೆಗಳನ್ನ ಈಡೇರಿಸ್ರಿ, ನಿಮ್ಮ ಬದುಕು ಬದಲಾಗ್ತದಂತ ನಾ ಹೇಳ್ತಾ ಇದ್ದೇನೆ. ಇದ ಧರಣಿಯಲ್ಲಿ ನಾನು ಇರ್ತೀನಿ. ನಮ್ಮ ರೈತರ ಬದಲಾವಣೆ ಆಗುತ್ತಕ್ಕ ಯಾವತ್ತು ಇದು ನಡೀತೈತೆ ಅಂತ ಮಾತನ್ನು ಹೇಳಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ! ಜವಾನ್, ಜೈ ಜವಾನ್.